ಅಮೆಜಾನ್ ನಂಬರ್ 1 ಬೆಸ್ಟ್ ಸೆಲ್ಲರ್ ಗೌರವಕ್ಕೆ ಪಾತ್ರವಾದ ದಾಂಡೇಲಿಯ ಕುಶಲ್ ಕುಲಕರ್ಣಿ ಅವರ the unstoppable you ಕೃತಿ. ದಾಂಡೇಲಿಯ ಗಣೇಶ್ ನಗರದ ನಿವಾಸಿ ಹಾಗೂ ವಿಶೇಷ ಚೇತನರಾಗಿರುವ ಕುಶಲ್ ಕುಲಕರ್ಣಿಯವರು ಬರೆದ the unstoppable you ಎಂಬ ಆಟೋಬಯೋಗ್ರಫಿ ಎಂಬ ಇ ಬುಕ್ ಕೃತಿಯು ಅಮೆಜಾನ್ ನಂಬರ್ 1 ಬೆಸ್ಟ್ ಸೆಲ್ಲರ್ ಗೌರವಕ್ಕೆ ಪಾತ್ರವಾಗುವ ಮೂಲಕ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ. ಅಮೆಜಾನ್ ಕಿಂಡಲ್ ಎಂಬುದು ಅಮೆಜಾನ್ ವಿನ್ಯಾಸಗೊಳಿಸಿದ ಮತ್ತು ಮಾರಾಟ ಮಾಡುವ ಇ ರೀಡರ್ಗಳ ಸರಣಿಯಾಗಿದೆ. ಅಮೆಜಾನ್ ಕಿಂಡಲ್ ಸಾಧನಗಳು ಬಳಕೆದಾರರನ್ನು ಬ್ರೌಸ್ ಮಾಡಲು, ಖರೀದಿಸಲು, ಡೌನ್ಲೋಡ್ ಮಾಡಲು ಮತ್ತು ಕಿಂಡಲ್ ಸ್ಟೋರ್ಗೆ ವೈರ್ಲೆಸ್ಗೆ ನೆಟ್ವರ್ಕಿಂಗ್ ಮೂಲಕ ಈ ಪುಸ್ತಕಗಳು, ಪತ್ರಿಕೆಗಳು, ನಿಯತಕಾಲಿಕೆಗಳು ಮತ್ತು ಇತರ ಡಿಜಿಟಲ್ ಮಾಧ್ಯಮಗಳನ್ನು ಓದಲು ಅನುವು ಮಾಡಿಕೊಡುತ್ತದೆ ಎನ್ನುವುದು ಉಲ್ಲೇಖನೀಯ. ಈ ಕೃತಿಯನ್ನು ಸದ್ಯದಲ್ಲೇ ಮುದ್ರಿಸಿ ಪ್ರಕಟ ಮಾಡುವ ಉದ್ದೇಶವನ್ನು ಹೊಂದಲಾಗಿದೆ ಎಂದು ಕೃತಿಕಾರರಾದ ಕುಶಲ್ ಕುಲಕರ್ಣಿ ಅವರು ಇಂದು ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಕುಶಲ್ ಕುಲಕರ್ಣಿ ಅವರೇ, ನಿಮಗೆ ವಿಶೇಷವಾಗಿ ಅಭಿನಂದನೆಗಳು. ತಮ್ಮ the unstoppable you ಎನ್ನುವಂತಹ ಆಟೋಬಯೋಗ್ರಫಿ ಡಿಜಿಟಲ್ ಕೃತಿಯು ಇವತ್ತು ಅಮೆಜಾನ್ ಕಿಂಡಲಲ್ಲಿ ಅತ್ಯುತ್ತಮವಾದಂತಹ ಸಾಧನೆಯನ್ನು ಮೆರೆದಿದೆ. ಬಹುಶಃ ಅತ್ಯಂತ ಶ್ಲಾಘನೀಯವಾದಂತಹ ಒಂದು ಕಾರ್ಯ ಅಂತ ನಾವು ಹೇಳಬಹುದು. ಕಳೆದ 4-5 ವರ್ಷಗಳಿಂದ ಎರಡೂ ಕಣ್ಣುಗಳ ದೃಷ್ಟಿಯನ್ನು ಕಳೆದುಕೊಂಡರೂ ಕೂಡ ಅದನ್ನೇ ಸವಾಲಾಗಿ ಸ್ವೀಕರಿಸಿ ಸತತ ಸಾಧನೆಯ ಹಾದಿಯಲ್ಲಿ ಮುನ್ನುಗ್ತಾ ಇರುವಂತಹ ಶ್ರಮಯೋಗಿಯಾಗಿ, ಕಾಯಕಯೋಗಿಯಾಗಿ ಅನೇಕ ನಿರುದ್ಯೋಗಿ ಯುವಜನತೆಗೆ ಸ್ವಾವಲಂಬನೆಯ ತರಬೇತಿಗಳನ್ನು ಆನ್ಲೈನ್ ಮೂಲಕ ನೀಡಿದವರು ತಾವು. ಇವತ್ತು ಅಮೆಜಾನ್ ಕಿಂಡಲಲ್ಲಿ ತಮ್ಮ ಕೃತಿ ಅತ್ಯುತ್ತಮವಾದಂತಹ ಒಂದು ಸಾಧನೆಯನ್ನು ಮೆರೆದಿದೆ. ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಏನು ಹೇಳ್ತೀರಿ ಕುಶಲ್ ಕುಲಕರ್ಣಿ ಅವರೇ, ಈ ಸಂಭ್ರಮದ ನಡುವೆ?
ಸೊ ಮೊದಲಿಗಾಗಿ ಅಂದರೆ thank you very much Sandesh ಅವರು. ನೀವು ಅಂದರೆ ನೀವೇನು ಕೆಲಸ ಮಾಡ್ತಾ ಇದ್ದೀರಲ್ಲ, ಅದು ಎಲ್ಲರಿಗೆ ಒಂದು ಪ್ರೋತ್ಸಾಹನೆ ಕೊಡ್ತದೆ. ಫಾರ್ ಎಕ್ಸಾಂಪಲ್ ನಂದೇ ಇವಾಗ ಇದು ಬುಕ್ ಬರ್ದಿದ್ದಂದರೆ ಕ್ಯಾಶುವಲ್ ಆಗಿ ಬರ್ದಿದ್ದು ನಾನು. ನನ್ನ ಮೈಂಡಲ್ಲಿ ಏನೂ ವಿಚಾರ ಇರಲಿಲ್ಲ. ನಾನು ಹೇಗೆ ಪಬ್ಲಿಷ್ ಮಾಡಬೇಕು, ನನಗೆ ಏನೂ ಐಡಿಯಾ ಇರಲಿಲ್ಲ. ಕ್ಯಾಶುವಲ್ ಆಗಿ ಒಂದು ಫ್ರೆಂಡ್ ಜೊತೆ ಡಿಸ್ಕಸ್ ಮಾಡ್ತಾ ಮಾಡ್ತಾ ಅವ್ರು ನನಗೆ ಸಜೆಸ್ಟ್ ಮಾಡಿದರು, ಕುಶಲ್ ಅವರು, ನೀವು ನಮ್ಮ ಲೈಫ್ ಬಗ್ಗೆ ಬರಿಬೇಕು, ಎಲ್ಲರಿಗೂ ಗೊತ್ತಾಗಬೇಕಂತ. ನಂಗೆ ಪಬ್ಲಿಸಿಟಿ ಅಂತದ್ದು ಏನು ಇನ್ನೂವರೆಗೆ ವಿಚಾರ ಇಲ್ಲ. ಪಬ್ಲಿಸಿಟಿ ಆಗಬೇಕು, ಪಬ್ಲಿಷ್ ಆಗಬೇಕು, ರಿಚ್ ಆಗಬೇಕು ಅಂತ ಏನೂ ಇಲ್ಲ. ಬಟ್ ಅದು ಮತ್ತೆ ಯಾವಾಗ ನಾನು ರೈಟಿಂಗಲ್ಲಿ ಯಾವಾಗ ಇಂಟ್ರೆಸ್ಟ್ ತಗೊಳ್ಳಿಲ್ಲ. ಹಾಗೆ ಒಂದು ಫಸ್ಟ್ ಚಾಪ್ಟ್ರಲ್ಲಿ ಸ್ಟ್ರಕ್ಚರ್ ಔಟ್ಲೈನ್ ಮಾಡಿದಾಗ ಆ ಬುಕ್ಕಿಗೆ ನನಗೆ ಇಂಟ್ರೆಸ್ಟ್ ಬಂತು. ಅದು ಬರಿತಾ ಬರಿತಾ ಒಂದು 10 ದಿನ ಅಲ್ಲಿ ಬುಕ್ ಕಂಪ್ಲೀಟ್ ಮಾಡಿಬಿಟ್ಟೆ ನಾನು. ಆಮೇಲೆ ಎಡಿಟಿಂಗ್ ಮಾಡಿ ಸ್ವಲ್ಪ ಮತ್ತೆ ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ಬಂತು.
ಎಡಿಟಿಂಗ್ ಮಾಡಿದ್ವಿ. ಸ್ವಲ್ಪ ಸಪೋರ್ಟ್ ಗೊತ್ತಾಯಿತು, ಹೇಗೆ ಮಾಡಬೇಕಂತ ಗೊತ್ತಾಯಿತು. ಆಮೇಲೆ ಆನ್ಲೈನಲ್ಲಿ ಇದು ಭಾಳ ದೊಡ್ಡ ಸಮುದ್ರ ಇದು. ಜನ ಒಳ್ಳೇದು ಸಿಗ್ತಾರೆ, ಅಂದರೆ ಕೆಟ್ಟವರು ಸಿಗ್ತಾರೆ. ಬಟ್ ಅದು ಡಿಪೆಂಡ್ ನಮ್ಮ ಮೇಲೆ, ನಾವು ಹೇಗೆ ಕನೆಕ್ಷನ್ ಮಾಡ್ತೀವಿ ಅಂತ. ಸೊ ಇನ್ನೂವರೆಗೆ ನನಗೆ ಭಾಳ ಒಳ್ಳೆ ಜನ ಸಿಕ್ಕಿದ್ದಾರೆ ಆನ್ಲೈನಲ್ಲಿ. ಇನ್ನೂ ಯಾವ ಪರ್ಸ್ನಲ್ ಆಗಿ ಭೇಟಿ ಆಗಲಿಲ್ಲ, ಬಟ್ ಅವ್ರದ್ದು ಸಪೋರ್ಟ್, ಅವ್ರ ಗೈಡೆನ್ಸು, ಆ ಗೈಡೆನ್ಸಿಂದನೇ ನಾನು ಮುಂದೆ ಹೋಗ್ತಾ ಇದ್ದೀನಿ. ಸೊ ಒಂದು ಹುಡುಗ ನನಗೆ ಸಿಕ್ಕಿದ್ರ, ಒಂದು ಮೇಲ್ ಮನುಷ್ಯ ಬ್ಯಾಂಗ್ಳೂರಿಂದ. ಸೊ ಅವ್ರು ನನಗೆ ಕಿಂಡಲಲ್ಲಿ ಹೇಗೆ ಹಾಕಬೇಕಂತ ಅವ್ರು ಗೈಡ್ ಮಾಡಿದರು. ಸೊ ಮೊನ್ನೆ 5 ತಾರೀಕಿಗೆ ನಾವು ಇದು ಬುಕ್ ಎಲ್ಲ, ಅಂದರೆ ಫುಲ್ ಡೆಪ್ತಲ್ಲಿ ಏನು ಬರೀಲಿಲ್ಲ ನಾನು ಬುಕ್ಕು. ಜಸ್ಟ್ ಒಂದು ಕ್ಯಾಶುವಲ್ ಆಗಿ ನನ್ನ ಜರ್ನಿ ಹೇಗಿತ್ತು, ನಾನು ಸೈಟೆಡ್ ಇದ್ದೆ, ನಾನು ಜನ್ಮಿಂದ ಬ್ಲೈಂಡ್ ಇದ್ದೆ ನಾನು ಹಾಗೇನಿಲ್ಲ. ಒಂದು ರೇರ್ I ಡಿಸೀಸಿಂದ ನಂದು ಕಣ್ಣು ಡ್ರಾಪ್ ಆಯಿತು. ಸೊ ನನಗೆ ಪೂರ್ತಿ ವಿಸಿಬಿಲಿಟಿ ಇಲ್ಲ ಇವಾಗ. ಬಟ್ ಅದು ಮಾಡ್ತಾ ಮಾಡ್ತಾ ಬುಕ್ಕಲ್ಲಿ ಒಂದು ಸ್ಲೈಟ್ ನನ್ನ ಜರ್ನಿ, ಸ್ಪೆಷಲಿ 2020ರಿಂದ 22ರವರೆಗೆ ಏನಾಯಿತು ನನ್ನ ಜೊತೆ, ಸೊ ಅದೊಂದು ಎಕ್ಸ್ಪ್ಲೇನ್ ಮಾಡಿದ್ದೀನಿ. 5 ತಾರೀಕಿಗೆ ಲಾಂಚ್ ಮಾಡಿದ್ದೀವಿ, 20ರೊಂದಿಗೆ ಅಫಿಷಿಯಲಿ ರಿಲೀಸ್ ಆಗ್ತದೆ ಬುಕ್ಕು. ಸೊ ಅದರಿಂದ ಒಂದು ಗುಡ್ ನ್ಯೂಸ್ ಅಂದರೆ 24 ಅವರ್ಸಲ್ಲಿ ಅಮೆಝಾನ್ ನನಗೆ ಅಮೆಜಾನ್ ನಂಬರ್ 1 ಬೆಸ್ಟ್ ಸೆಲ್ಲರ್ ಅಂತ ಒಂದು ಲೋಗೋ ಇದು ಮಾಡಿದ್ದಾರೆ. ಅಂದರೆ because of the behaviour of the people, book ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಅಂತ ಅಮೆಝಾನ್ ನನಗೆ ಒಂದು ಲೋಗೋ ಕೊಟ್ಟಿದ್ದಾರೆ.
ಏನು the unstoppable you ಎನ್ನುವಂತಹ ತಮ್ಮ ಆಟೋಬಯೋಗ್ರಫಿ ಬುಕ್, ಇದನ್ನು ಮುದ್ರಣಕ್ಕೆ ತರುವಂತಹ ಪ್ರಯತ್ನ ಏನಾದರೂ ನಡೀತಾ ಇದೆಯಾ?
ಹೌದು. ಸೊ ನಾನು ಹೇಗೆ ಹೇಳಿದೆ, ಈಗ ಕಿಂಡಲ್ ವರ್ಷನ್ ಡಿಜಿಟಲ್ ಕಾಪಿ ನಾವು ಲಾಂಚ್ ಮಾಡಿದ್ದೀವಿ. ಸೊ ಅದರಿಂದ ನಮಗೆ ರಿವ್ಯೂಸ್ ಗೊತ್ತಾಗುತ್ತೆ, ಇಂಟ್ರೆಸ್ಟ್ ಏನಿದೆ ಅಂತ. ನಾನು ಹೇಳಿದೆ, ಇದು ಪಬ್ಲಿಸಿಟಿ ಸಲುವಾಗಿ ಮಾಡಲಿಲ್ಲ, ಜಸ್ಟ್ ಒಂದು ಕ್ಯಾಶುವಲ್ ಆಗಿ ಬರ್ದಿದ್ದ ಬುಕ್ ಇದು. ಮತ್ತು ನಂಗೆ ಫೀಡ್ಬ್ಯಾಕ್ಸ್ ಏನು ಬರ್ತಾ ಇದೆ, ಇದು ಬುಕ್ ಹೆಲ್ಪ್ ಮಾಡ್ಬೋದು ಜನರಿಗೆ ಅಂತ, ಮೈಂಡ್ಸೆಟ್ ಬಗ್ಗೆ ಹೇಗಿರ್ಬೋದು ಅಂತ ಹೆಲ್ಪ್ ಮಾಡ್ಬೋದು ಅಂತ ನನಗೆ ಜನ ಹೇಳ್ತಾ ಇದ್ದಾರೆ. ಸೊ ಅದರಿಂದ ನಾವು ಫಿಸಿಕಲ್ ಕಾಪಿನೂ ಲಾಂಚ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಮೇ ಬಿ ನೆಕ್ಸ್ಟ್ ಮಂತಲ್ಲಿ ಲಾಂಚ್ ಮಾಡೋದು ಇದೆ. ಸೊ ಏನೋ ಕಂಪ್ಲೀಟ್ ಸ್ಟ್ರಕ್ಚರ್ ರೆಡಿ ಆಗಲಿಲ್ಲ, ಅದ್ರದ್ದು ಐಡಿಯಾ ಎಲ್ಲ ಡಿಸೈನ್ ಮಾಡಿ ನಾವು ಲಾಂಚ್ ಮಾಡಬೇಕಂತ ಐಡಿಯಾ ಇದೆ. ಭಾಳ ಬೇಗ ಬರ್ತದೆ ಇದು ಫಿಸಿಕಲ್ ಕಾಪಿನೂ ಅಮೆಜಾನ್ನಲ್ಲಿ ಮತ್ತು ಲೋಕಲಲ್ಲಿ.
ತಾವು ದಾಂಡೇಲಿಯ ಗಣೇಶ್ ನಗರದ ನಿವಾಸಿಯಾಗಿದ್ದುಕೊಂಡು MSc MTech pulp and paper ಸೈನ್ಸಲ್ಲಿ ಎಜುಕೇಷನನ್ನು ಪಡೆದು, ಆನಂತರ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಲ್ಲಿ ಸತತ 10 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ, 2020ರ ಸಂದರ್ಭದಲ್ಲಿ ನಿಮಗೆ ಕಣ್ಣಿಗೆ ದೋಷವನ್ನು ಕಾಣಿಸಿಕೊಂಡು ಆನಂತರ ಕಣ್ಣು ಕಾಣದೇ ಇರುವಂಥ ಸಂದರ್ಭ ಒದಗಿ ಬಂತು. ಆ ನಂತರದಲ್ಲಿ ಮನೆಯಲ್ಲೇ ಕೂತು ನನಗೆ ಕಣ್ಣು ಕಾಣುವುದಿಲ್ಲ ಅಂತೇಳಿ ಸುಮ್ಮನೆ ಕೂರದೆ ಮತ್ತಷ್ಟು ಸಾಹಸಮಯ ಈ ರೀತಿಯ ಹೊಸತನಗಳ ಹೊಸ ಆಯಾಮಗಳನ್ನು, ಹೊಸ ಕಲ್ಪನೆಗಳನ್ನು ಜೋಡಿಸಿಕೊಂಡು ಆನ್ಲೈನ್ ಮೂಲಕ ತರಬೇತಿಗಳನ್ನು ಕೊಡುವಂತಹ ಕಾರ್ಯದಲ್ಲಿ ಸಕ್ರಿಯವಾಗಿ ನಿರತರಾಗಿದ್ದಿರಿ. ಅದು ನಮಗೆ ಗೊತ್ತಿರುವಂಥ ವಿಚಾರ. ನನಗೆ ಅನ್ನಿಸ್ತ ಮಟ್ಟಿಗೆ ಸರಿ ಸುಮಾರು ಒಂದು 7-8 ಸಾವಿರ ಜನರಿಗಾದರೂ ನೀವು ಈ ಲೀಡರ್ಶಿಪ್ ಎಂಟರ್ಪ್ರಿನರ್ಶಿಪ್ ಇದರ ಬಗ್ಗೆ ಬಹಳಷ್ಟು ತರಬೇತಿಗಳನ್ನು ನೀಡಿದ್ದೀರಿ ಎನ್ನುವಂತಹ ಮಾಹಿತಿ ಕೂಡ ನಮಗಿದೆ. ಓಕೆ, ಅದು ಒಂದು ರೀತಿಯಲ್ಲಿ. ನಿಮಗೆ ಈ ಪುಸ್ತಕ ಬರಿಬೇಕು, ಈ ಡಿಜಿಟಲ್ ಕಾಪಿಯನ್ನು ಮಾಡಬೇಕು ಅಂತಿದ್ರೆ, ಕಣ್ಣಿಲ್ಲದಿದ್ದರೆ ಇದು ಹೇಗೆ ಸಾಧ್ಯ ಆಯಿತು ಬರೀಲಿಕ್ಕೆ?
ಓಕೆ, ಇದು ಒಂದು ಒಳ್ಳೆ ಕ್ವಶನ್ ಆ್ಯಕ್ಚುಲಿ. ನನಗೆ ಭಾಳ ಜನ ಕೇಳ್ತಾರೆ. ಸೊ thank you. ಇವಾಗ ಆ್ಯಕ್ಚುಲಿ ಹೇಗಿದೆ, ಪ್ರಾಬ್ಲಮ್ಸ್ ಕಡಿಮೆ ಇದೆ ಅಂತಿಲ್ಲ, ಬಟ್ ಅದ್ರ ಜೊತೆ ನಾವು ಸರಿಯಾಗಿ ನೋಡಿದರೆ ಅದರ ಸೊಲ್ಯೂಷನು ಇದೆ. 2000ರಲ್ಲಿ ನನಗೆ ಕಣ್ಣು ಡ್ರಾಪ್ ಆಗ್ತಾ ಇತ್ತು. ಒಂದು ಬ್ಲೈಂಡ್ ಮನುಷ್ಯ ನನಗೆ ಗೈಡ್ ಮಾಡಿದರು. ಅವರು ಬೆಂಗಳೂರಲ್ಲಿ ಇರ್ತಾರೆ.
ಯಾವ ಇಸ್ವಿಯಲ್ಲಿ?
2000 20ರಲ್ಲಿ.
2000.
ಸಾರಿ, 2020ರಲ್ಲಿ. ಸೊ ಅವ್ರು ನನಗೆ ಹೇಳಿದರು, ನೀವು ಡಿಜಿಟಲ್ ಸಾಫ್ಟ್ವೇರ್ಸ್ ಎಲ್ಲ ಟೆಕ್ನಾಲಜಿಗೆ ಯೂಸ್ ಟು ಆಗಬೇಕಂತ. ಬಟ್ ಏನಾಗಿರ್ತದೆ, ಅವಾಗ ಸ್ವಲ್ಪ ಕಾಣ್ತಾ ಇತ್ತಲ್ಲ, ನನ್ನ ಮೈಂಡ್ ರೆಡಿ ಇರಲಿಲ್ಲ. ಬಟ್ ಕಣ್ಣು ಪೂರ್ತಿ ಡ್ರಾಪ್ ಆದಮೇಲೆ ನಮ್ಮ ಡಾಕ್ಟರ್ಸು ಹೇಳಿದ್ರು, ಇವಾಗ ನೀವು ಕಂಪ್ಯೂಟರ್ಸ್ ನೋಡಬಾರ್ದು, ಅವ್ರದ್ದು ಲೈಟ್ ನಿಮಗೆ ಲೈಟ್ ಸೆನ್ಸಿಟಿವ್ ಡಿಸೀಸ್ ಇದೆ ನನಗೆ, ಅದು ನಿಮಗೆ ಹಾರ್ಮ್ ಮಾಡ್ಬೋದು, ನೀವು ಟೆಕ್ನಾಲಜಿ ಜೊತೆ ಯೂಸ್ ಟು ಆಗಬೇಕಂತ. ಅದು ನನಗೆ ಏನು ನಾನು ಕಾಂಟ್ಯಾಕ್ಟ್ ಕನೆಕ್ಷನ್ ಆಯ್ತಲ್ಲ, ಹಬೀಬ್ ಅಂತ ಅವನು ಹುಡುಗದ ಹೆಸರು, ಅವ್ನು ಬೆಂಗಳೂರಲ್ಲಿ ಜಾಬ್ ಮಾಡ್ತಾರೆ ಸಿಸ್ಕೋ ಕಂಪ್ನಿಯಲ್ಲಿ. ನಾನು ಇಂಟೆನ್ಷನಲಿ ಅವ್ರದ್ದು ಹೆಸರು ತಗೋತಾ ಇದ್ದೀನಿ. ಅವ್ರು ನನಗೆ ಗೈಡ್ ಮಾಡಿದ್ರು ಇದು ಸಾಫ್ಟ್ವೇರ್ ಹೆಂಗೆ ನಡೆಸ್ಬೇಕಂತ. ಸೊ ಹೇಗಿರ್ತಾರೆ, ಮೊಬೈಲಲ್ಲಿ ಯಾವುದೂ ಇರಲಿ, ಆ್ಯಂಡ್ರಾಯ್ಡ್ ಇರಲಿ, ಐಫೋನ್ ಇರಲಿ, ಬೈ ಡಿಫಾಲ್ಟ್ ಕಂಪ್ನೀಸ್ ಒಂದು ಆಪ್ಷನ್ ಕೊಡ್ತಾರೆ ಟಾಕ್ ಬ್ಯಾಕ್ ಅಂತ. ಆ್ಯಂಡ್ರಾಯ್ಡಲ್ಲಿ ಟಾಕ್ ಬ್ಯಾಕ್ ಅಂತ ಇರ್ತಾರೆ, iOS ಅಲ್ಲಿ ವಾಯ್ಸ್ ಓವರ್ ಅಂತ ಇರ್ತದೆ. ಅದೇಗಿರ್ತದೆ, ನೀವು ಸ್ಕ್ರೀನ್ ಮೇಲೆ ಎಲ್ಲಿ ಟಚ್ ಮಾಡ್ತೀರಿ ಅದು ಫೀಡ್ಬ್ಯಾಕ್ ಕೊಡ್ತದೆ. ಇವಾಗ ನಾನು ನಿಮಗೆ ಫೋನ್ ಮಾಡಬೇಕಂದ್ರೆ ನಾನು ಕಾಂಟ್ಯಾಕ್ಟಿಗೆ ಹೋಗಿ ಎಲ್ಲಿ ಟಚ್ ಮಾಡ್ತೀನಿ ಸ್ಕ್ರೀನಲ್ಲಿ, ಅದು Sandesh Jain ಅಂತ ಓದ್ತದೆ. ಎಲ್ಲೂ ಇರಲಿ. ಮತ್ತೆ ಸಿಂಗಲ್ ಟಚಲ್ಲಿ ಮೊಬೈಲ್ ಕೆಲಸ ಮಾಡಲ್ಲ, ನಾವು ಡಬಲ್ ಟ್ಯಾಪ್ ಮಾಡಬೇಕು ಏನಾರು ಮಾಡಬೇಕಂದ್ರೆ. ಸೊ ಹಾಗೆ ಪ್ರಾಕ್ಟೀಸ್ ಮಾಡ್ತಾ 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 ಅದು ಯೂಸ್ ಟು ಆಗಿಬಿಡುತ್ತೆ. ಸೊ ಹಾಗೆ ಲ್ಯಾಪ್ಟಾಪಲ್ಲಿನೂ ಈಗ ನಾರ್ಮಲ್ ಸೈಟೆಡ್ ಪರ್ಸನ್ನು ಮೌಸ್ ತೊಗೊಂಡು ಕೆಲಸ ಮಾಡ್ತಾರೆ, ನಮಗೆ ಮೌಸ್ ಎಲ್ಲ ಕೆಲಸ ಬರಲ್ಲ. ಕೀಬೋರ್ಡಲ್ಲಿ ಲ್ಯಾಪ್ಟಾಪಲ್ಲಿ ನಾವು ಸಾಫ್ಟ್ವೇರ್ ಹಾಕಬೇಕು, ನಾವು ಎಲ್ಲಿ ನ್ಯಾವಿಗೇಟ್ ಮಾಡ್ತೀವಿ ಅದು ಓದ್ತದೆ. ಇವಾಗ ನಾನು ಟೈಪಿಂಗ್ ಮಾಡಿದರೆ MS Word, Microsoft ವರ್ಡಲ್ಲಿ, Google dock ಇರಲಿ, ನಾ ಏನು ಟೈಪ್ ಮಾಡ್ತಾರೆ ಅದು ಓದ್ತಾ ಇರ್ತದೆ. ನನಗೆ ಗೊತ್ತಿರ್ತದೆ ನಾನು ಏನು ಬರಿತಾ ಇದ್ದೇನೆ ಅಂತ. ಮಿಸ್ಟೇಕ್ ಆದರೆ ಅದು ಹೇಳ್ತೇನೆ, ನಾನು ಕರೆಕ್ಟ್ ಮಾಡ್ತೇನೆ. ಸೊ ಅದೇ ಫ್ಲೋ ಅಲ್ಲಿ ಮಾಡ್ತಾ ಬರಿತಾ ಬರಿತಾ ಟೈಪಿಂಗ್ ಮಾಡ್ತಾ, ಪೆನ್ ಪೇಪರಲ್ಲಿ ಇಲ್ಲ, ಟೈಪ್ ಮಾಡ್ತಾ ಮಾಡ್ತಾ ಇದೆಲ್ಲ ಬುಕ್ ಬರ್ತಿದ್ದೇನೆ, just because of technology. So ಭಾಳಷ್ಟು ಟೆಕ್ನಾಲಜೀಸ್ ಇದೆ ಸಪೋರ್ಟ್ ಮಾಡಲಿಕ್ಕೆ. ನಾವು ಯೂಸ್ ಹೇಗೆ ಮಾಡಬೇಕು ಅದರದ್ದು ಸರಿಯಾಗಿ ನಮಗೆ ನಾಲೆಜ್ ಇರಬೇಕು. ಮೊಬೈಲ್ ಇರಲಿ, ಯಾವುದು ಇರಲಿ,
ಒಟ್ಟಿನಲ್ಲಿ ವಾಯ್ಸ್ ಓವರ್ ಮೂಲಕ, ಅಂದರೆ ನಿಮ್ಮ ಕಣ್ಣುಗಳು ಮಾಡುವ ಕೆಲಸವನ್ನು ನಿಮ್ಮ ಬಾಯಿ ಮತ್ತು ಕಿವಿ ಎರಡು ಜಂಟಿಯಾಗಿ ಮಾಡ್ತದೆ.
100% 100%.
ಅದಕ್ಕೆ ಪೂರಕವಾಗಿ ನಿಮ್ಮ ಕೈ ಸ್ವಲ್ಪ ಸಹಕಾರವನ್ನು ಮಾಡ್ತದೆ.
ಹೌದು ಹೌದು.
ಹಾಗೆ.
ಅದು ಪ್ರಾಕ್ಟೀಸ್, ಯಾವುದು ಇರಲಿ ಪ್ರಾಕ್ಟೀಸ್ ಬೇಕೇ ಬೇಕಲ್ಲ.
ಒಟ್ಟಿನಲ್ಲಿ ಸಾಧನೆ ಮಾಡಬೇಕಂದ್ರೆ ಅದಕ್ಕೆ ಯಾವುದು ಅಡ್ಡಿ ಬರುವುದಿಲ್ಲ. ಸಾಧನೆಗೆ ನಮ್ಮ ದೈಹಿಕವಾದಂತಹ ಏನು ಯಾವುದೇ ರೀತಿಯ ಗೊಂದಲಗಳು, ಗೊಂಜಲಗಳು, ನಮ್ಮ ಅಸಮರ್ಥತೆ ಇದು ಕೂಡ ಅಡ್ಡಿ ಬರುವುದಿಲ್ಲ. ದೈಹಿಕವಾಗಿ ಯಾವುದೇ ರೀತಿಯ ದೋಷಗಳಿದ್ದರೂ ಕೂಡ ಸಾಧನೆಗೆ, ಶ್ರಮಕ್ಕೆ ಖಂಡಿತವಾಗಿ ಅಡ್ಡಿ ಬರುವುದಿಲ್ಲ. ಸಾಧನೆ ಮಾಡಬೇಕೆನ್ನುವ ಹಠ ಒಂದಿದ್ದರೆ, ಛಲ ಒಂದಿದ್ದರೆ.
ಏನನ್ನೂ ಮಾಡಬಹುದು, ಹೇಗೂ ಮಾಡಬಹುದು, ಹೇಗೂ ಹೆಸರನ್ನು ಗಳಿಸಬಹುದು, ಸಾಧನೆಯನ್ನು ಮೆರೆಯಬಹುದು ಎನ್ನುವುದಕ್ಕೆ ಕುಶಲ್ ಕುಲಕರ್ಣಿಯವರು ನಮಗೆ the best example, best model. ನಿಮ್ಮ ಈ ಸಾಧನೆ ಕೇವಲ ನಿಮಗಷ್ಟೇ ಅಲ್ಲ, ದಾಂಡೇಲಿಗಷ್ಟೇ ಅಲ್ಲ, ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ಕೀರ್ತಿಯನ್ನು ಬರುವ ನಿಟ್ಟಿನಲ್ಲಿ ನಿಮ್ಮ ಸಾಧನೆ ನಿರಂತರವಾಗಿ ಮುಂದುವರಿಯಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ, ವಿಶೇಷವಾಗಿ ನಿಮ್ಮ ಈ ಸಾಧನೆಯ ಹಿಂದೆ ದೊಡ್ಡ ಶಕ್ತಿಯಾಗಿ ನಿಮ್ಮ ತಂದೆ ತಾಯಿ ಮತ್ತು ಇನ್ನೊಂದು ದೊಡ್ಡ ಶಕ್ತಿ ದೇವತೆಯಾಗಿ ನಿಮ್ಮ ಮನೆಯವರು ಕೂಡ ನಿಮಗೆ ಸಹಕರಿಸಿದ್ದಾರೆ ಅನ್ನೋ ಮಾಹಿತಿ ಇದೆ, ಹೌದಾ?
ಹೌದು, 100%. ಇದು ನಾನು ಹೇಳಿದ್ನಲ್ಲ, ಪ್ರಾಬ್ಲಮ್ಸ್ ಕಷ್ಟ ಎಲ್ಲರಿಗೂ ಇದೆ, ಮುಂದೂ ಬರ್ಬೋದು. ಬಟ್ ಅದು ಕಷ್ಟ ಬಗ್ಗೆ ವಿಚಾರ ಮಾಡಿ ಮಾಡಿ ಇಡೀ ದಿನ ಕುತ್ಕೊಳ್ಳಿಕ್ಕೆ ಆಗಲ್ಲ, ಅದು ಸೊಲ್ಯೂಷನ್ನು ಇಲ್ಲ. ಮತ್ತು ಎಲ್ಲ ಪ್ರಾಬ್ಲಮ್ಸ್ ಅದರ ಹಿಂದೆ ಒಂದು ಏನಾದ್ರು ಸೊಲ್ಯೂಷನ್ ತೊಗೊಂಡು ಬಂದೇ ಬರ್ತದೆ. ನಮಗೆ ಪೇಷನ್ಸ್ ಇರಬೇಕಷ್ಟೇ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ತಾ ಇದ್ದೇನೆ. ನನಗೂ ತ್ರಾಸು ಬಹಳ ಆಗಿತ್ತು ಕಣ್ಣು ಹೋದಾಗ. ಅಂದರೆ 30 ವರ್ಷ ಎಲ್ಲ ಜಗತ್ತಲ್ಲಿ ನೋಡಿದ್ದೀನಿ, ಎಲ್ಲರಿಗೂ ನೋಡಿದ್ದೀನಿ. ಸಡನ್ ಆಗಿ ಕಣ್ಣು ಹೋಯ್ತಂದರೆ ತ್ರಾಸಾಗತ್ತೆ. ಬಟ್ ಅಲ್ಟಿಮೇಟ್ಲಿ ಸೊಲ್ಯೂಷನ್ ಇಲ್ಲ ಅಂದರೆ ಏನು ಮಾಡ್ಬೋದು? ಓಕೆ, ಸೊಲ್ಯೂಷನ್ ಬರೋ ಮಟ್ಟ ವೇಟ್ ಮಾಡುವ, ಇದೇ ಒಂದು ಪೇಷನ್ಸು. ಆ ಪೇಷನ್ಸ್ ಬಿಲ್ಡಪ್ ಆಗ್ತಾ ಆಗ್ತಾ ನನಗೆ ಆಪರ್ಚುನಿಟೀಸ್ ಬಂತು. ಮತ್ತು ಇದು ಅಂದರೆ ಓಪನ್ ಆಗಿ ಹೇಳಬೇಕಂದ್ರೆ ತಂದೆ ತಾಯಿಯವ್ರ ಸಪೋರ್ಟು ಪ್ಲಸ್ ನನ್ನ ವೈಫ್ ಸ್ಮಿತಾ ಕುಲಕರ್ಣಿ ಅವ್ರ ಸಪೋರ್ಟ್ ಇಲ್ಲದ್ರೆ ಮಾಡೋದು ಸಾಧ್ಯ ಇರಲಿಲ್ಲ. ಯಾಕಂದರೆ ಏನೂ ಇರಲಿ, ನನಗೆ ಹೊರಗೆ ಹೋಗ್ಬೇಕಂದ್ರೆ ನನಗೆ ಡಿಪೆಂಡೆನ್ಸಿ ಇದೆ, ಬೈ ಡಿಫಾಲ್ಟ್ ಇದೆ, ಓಕೆ. ಬಟ್ ನನ್ನ ಪರಿಸ್ಥಿತಿಗೆ ನನಗಷ್ಟೇ ಇಫೆಕ್ಟ್ ಇಲ್ಲ, ನನ್ನ ಫ್ಯಾಮ್ಲಿಗೂ ಇದೆ. ಮತ್ತೆ ನನ್ನ ರೆಸ್ಪಾನ್ಸಿಬಿಲಿಟಿ ಇದೆ ಅದು. ನಾನು ನಗ್ತಾ ಇದ್ದರೆ, ನನ್ನ ಫೇಸ್ ಮೇಲೆ ಸ್ಮೈಲ್ ಇದ್ದರೆ ಅವ್ರಿಗೂ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಬರ್ತದೆ. ನಾನು ಅಳ್ತಾ ಕೂತ್ಕೊಂಡ್ರೆ ಅವ್ರಿಗೂ ತ್ರಾಸ. ಸೊ ಇದೇ ಒಂದು ಸ್ವಲ್ಪ ಪಾಸಿಟಿವ್ ಥಿಂಕಿಂಗಲ್ಲಿ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೇನೆ, ಅವರು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ನಾವು ನಡೆಸ್ತಾ ಇದ್ದೇವೆ. 100% ನನ್ನ ಫ್ಯಾಮ್ಲಿ ಮತ್ತು ವೈಫಿನ 100% ಸಪೋರ್ಟ್. ನನ್ನ ಮಗಳಿರಲಿ, ನಮ್ಮ ಅಣ್ಣ ಇರಲಿ.
ನನ್ನ ಎದುರುಗಡೆ 35 ವರ್ಷದ ತರುಣ, ಸಾಧನೆಯ ಸರದಾರ, ಭವಿಷ್ಯದಲ್ಲಿ ಇನ್ನಷ್ಟು ಸಾಧನೆ ಮಾಡಲು ಹಪಹಪಿಸುತ್ತಿರುವ ಯುವಕ ಕುಶಲ್ ಕುಲಕರ್ಣಿ ಅವರು. ಕುಶಲ್ ಕುಲಕರ್ಣಿ ಅವರಿಗೆ ಒಂದು ಕಣ್ಣು, ತಂದೆ ತಾಯಿಗಳು ಒಂದು ಕಣ್ಣಿನ ರೂಪದಲ್ಲಿದ್ದರೆ ಇನ್ನೊಂದು ಕಣ್ಣಿನ ರೂಪದಲ್ಲಿ ಹೆಂಡತಿ ಮತ್ತು ಮಗಳಿದ್ದಾಳೆ.
100%.
ಈ ಸಂಬಂಧಗಳು, ಈ ಒಂದು ಪರಸ್ಪರ ನಿಮ್ಮ ಸಾಧನೆಗೆ ಅವರ ಸಹಕಾರ, ಪ್ರೋತ್ಸಾಹ ಸದಾ ಇರಲಿ ಅಂತ ಆಶಿಸ್ತಾ, ನೀವು ನಿಮ್ಮ ಮನೆಗಷ್ಟೇ ಒಂದು ಸಾಧನೆ ಮೆರೆಯುವ ವ್ಯಕ್ತಿಯಾಗದೆ ದಾಂಡೇಲಿಗೆ ಮತ್ತು ಜಿಲ್ಲೆಗೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಸಾಧನೆಯನ್ನು ಮಾಡುವ ಮತ್ತು ಸಾಧನೆಯನ್ನು ಮೆರೆಯುವ ವ್ಯಕ್ತಿಯಾಗಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ರಿ, ತಮ್ಮ ವಿಚಾರಧಾರೆಗಳನ್ನು ಹಂಚಿಕೊಂಡಿದ್ದೀರಿ. ಧನ್ಯವಾದಗಳು sir.
Thank you, thank you sir. ಮತ್ತು ಲಾಸ್ಟ್ ನಾನೊಂದು ಲೈನ್ ಹೇಳ್ತೇನೆ ಫೈನಲ್ ಆಗಿ. ನಾನು ಆ್ಯಕ್ಚುಲಿ ಮಾಡ್ತಾ ಇರೋದು ಏನೂ ಇಲ್ಲ, ಇದು ನ್ಯಾಚುರಲ್ ಪವರ್ ಇರ್ತದೆ. ನಾನಂತಿಲ್ಲ, ಯಾರೂ ಮಾಡ್ಬೋದು.
ನಾನು ನಮ್ಮಲ್ಲಿ ಯಾವಾಗೂ ಪಬ್ಲಿಸಿಟಿಗೆ ಏನೂ ಮಾಡ್ಲಿಕ್ಕೆ ಹೋಗಲಿಲ್ಲ. ನನಗೇನಿತ್ತು, ನಾನು ಬ್ಯುಸಿ ಹೇಗಿರ್ಬೇಕಂತ ಅಷ್ಟೇ ಉದ್ದೇಶ ಇತ್ತು ನನಗೆ. ಅದು ಬ್ಯುಸಿ ಇರುವಾಗ ಇರೋದ್ರಲ್ಲಿ ಏನು ಅಪಾರ್ಚುನಿಟೀಸ್ ಬಂತು, ಅದು ಬಂತು, ನಾನು ಮಾಡ್ತಾ ಹೋಗ್ತಾ ಇದ್ದೇನೆ ಅಷ್ಟೇ. ಸೊ ಇದು ನಾನೇನು ಏನು ಮಾಡ್ತಾ ಇದ್ದೀನಿ, ಇದು ಏನೂ ದೊಡ್ಡ ಕೆಲಸ ಇಲ್ಲ. ಯಾರೂ ಮಾಡ್ಬೋದು, ಯಾರೂ ಮಾಡ್ಬೋದು. ಫಿಸಿಕಲಿ ಫಿಟ್ ಇರಲಿ, ಫಿಸಿಕಲಿ ಚಾಲೆಂಜ್ಡ್ ಇರಲಿ, ಏನೂ ಇರಲಿ, ಅಪಾರ್ಚುನಿಟೀಸ್ ಭಾಳ ಇದ್ದಾವೆ. ನೀವು ನಿಮ್ಮ ಪ್ರಕಾರ ನಿಮ್ಗೇನು ಸೂಟ್ ಆಗ್ತದೆ, ನಮ್ಮ ಎಲ್ಲರಿಗೂ ಹೇಳ್ತಾ ಇದ್ದೇನೆ. ಇವಾಗ ಮುಂದ್ಗಡೆನೂ ಏನು ಅಪಾರ್ಚುನಿಟೀಸ್ ಇದೆ ನನಗೂ ಗೊತ್ತಿಲ್ಲ. ಒಂದೊಂದಾಗಿ ಒಂದೊಂದಾಗಿ ಸರಿಯಾಗಿ ದೇವರಿದ್ದಾರೆ, ಅದು ದೇವ್ರ ಮೇಲೆ ಭರವಸೆ ಇಟ್ಕೊಂಡು ಮಾಡ್ತಾ ಹೋಗೋದು ಬೆಸ್ಟ್ ಸೊಲ್ಯೂಷನ್ ಅಂತ ನನಗೆ ನಾನು ಈ ಮಾತು ನನಗೆ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಒಂದು ಜ್ಞಾನ ಕೊಡ್ಲಿಕ್ಕೆ ಏನು ಹೇಳ್ತಾ ಇಲ್ಲ. ಇದು ನಾನೇನು ಮಾತಾಡ್ತಾ ಇದ್ದೇನೆ, ಫಸ್ಟ್ ಆಫ್ ಆಲ್ ಇದು ನನಗೆ ಅಪ್ಲೈ ಆಗ್ತದೆ, ಆಮೇಲೆ ಯಾರು ಕೇಳ್ತಾರೆ ಅವರಿಗೆ. So
Thank you, wish you all the best. Kushal ಕುಲಕರ್ಣಿಯವರ ಮುಖದಲ್ಲಿ ಸದಾ ನಗು ಇರಲಿ, ಮನಸ್ಸಿನಲ್ಲಿ ಮತ್ತಷ್ಟು ಹಠ ಮತ್ತು ಛಲ ಸದಾ ಇರಲಿ ಅಂತ ಆಶಿಸ್ತಾ, ಮತ್ತಷ್ಟು ದಾಂಡೇಲಿಗೆ ಕೀರ್ತಿಯನ್ನು ತರುವಂತರಾಗ್ರಿ ಎನ್ನುವ ಆಶಯದೊಂದಿಗೆ thank you sir.
Thank you, thank you, Thank you sir, thank you, thank you.